Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಹೋಮೋಫೋನ್ಸ್ನ ನೋಡೋಣ. ಹೋಮೋಫೋನ್ಸ್ ಅಂದರೆ ಎರಡು ಪದಗಳು ಸೇಮ್ ಸೌಂಡ್ ಬಟ್ ಬೇರೆ ಬೇರೆ ಅರ್ಥ ಕೊಡುತ್ತೆ. ಸೊ ಅದನ್ನು ನಾವೀಗ ಒಂದೊಂದಾಗಿ ನೋಡೋಣ. ರೈಟ್ ಅಂದರೆ ಬರೆಯುವುದು, ರೈಟ್ ಅಂದರೆ ಬಲಗಡೆ. ರೈಟ್ ಬರೆಯುವುದು. She had to write a report ಅಂದರೆ ಅವಳು ವರದಿಯನ್ನು ಬರೆಯಬೇಕಾಯಿತು. ರೈಟ್ ಬಲಗಡೆ. Take a right turn, ಬಲ ತಿರುವು ತೆಗೆದುಕೊಳ್ಳಿ. ಸಿ ಅಂದರೆ ನೋಡು, ಸಿ ಅಂದರೆ ಸಮುದ್ರ. ಸಿ ನೋಡು. I see a bird on the tree. ನಾನು ಮರದ ಮೇಲೆ ಪಕ್ಷಿಯನ್ನು ನೋಡುತ್ತೇನೆ. ಸಿ ಸಮುದ್ರ. I have been to the Red Sea. ನಾನು ಕೆಂಪು ಸಮುದ್ರಕ್ಕೆ ಹೋಗಿದ್ದೇನೆ. ಮೀಟ್ ಅಂದರೆ ಭೇಟಿ, ಮೀಟ್ ಅಂದರೆ ಮಾಂಸ. ಮೀಟ್ ಭೇಟಿ. I meet you tomorrow. ನಾಳೆ ನಿನ್ನನ್ನು ಸಂಧಿಸುತ್ತೇನೆ. ಮೀಟ್ ಮಾಂಸ. She went to buy a meat. ಅವಳು ಮಾಂಸವನ್ನು ತರಲು ಹೋಗಿದ್ದಾಳೆ. ಪೇರ್ ಅಂದರೆ ಜೋಡಿ. You have a pair of shoes. ನಿನ್ನ ಜೊತೆ ಒಂದು ಜೋಡಿ ಶೂಗಳಿವೆ. Pear fruit. We bought 1 kg of pears. ನಾವು 1 ಕೆಜಿ ಪೇರ್ ಹಣ್ಣನ್ನು ತಂದಿದ್ದೇವೆ. ಟೇಲ್ ಅಂದರೆ ಬಾಲ, ಟೇಲ್ ಅಂದರೆ ಕತೆ. ಟೇಲ್ ಬಾಲ. The cat has a long tail ಅಂದರೆ ಬೆಕ್ಕು ಉದ್ದವಾದ ಬಾಲವನ್ನು ಹೊಂದಿದೆ. ಟೇಲ್ ಕತೆ. She likes fairy tale ಅಂದರೆ ಅವಳು ಕಾಲ್ಪನಿಕ ಕಥೆಯನ್ನು ಇಷ್ಟಪಡುತ್ತಾಳೆ. ಬ್ಲೂ ನೀಲಿ ಬಣ್ಣ, ಬ್ಲೂ ಊದು. Past tense of blow. Blue ನೀಲಿ ಬಣ್ಣ. I like blue car. ನನಗೆ ನೀಲಿ ಬಣ್ಣದ ಕಾರ್ ಇಷ್ಟ. ಬ್ಲೂ ಊದು. She blew the dust on the watch ಅಂದರೆ ಅವಳು ಗಡಿಯಾರದ ಮೇಲೆ ಧೂಳನ್ನು ಊದಿದಳು. ಬಿ ಅಂದರೆ ಇರು, ಬಿ ಅಂದರೆ ಜೇನುನೊಣ. ಬಿ ಇರು. Be quiet for some time ಅಂದರೆ ಸ್ವಲ್ಪ ಹೊತ್ತು ಸುಮ್ಮನೆ ಇರು. ಬಿ ಜೇನುನೊಣ. There is a bee on a flower ಅಂದರೆ ಹೂವಿನ ಮೇಲೆ ಜೇನುನೊಣವಿದೆ. ಆ್ಯಂಟ್ ಅಂದರೆ ಇರುವೆ, ಆಂಟ್ ಅಂದರೆ ಅತ್ತೆ. ಆ್ಯಂಟ್ ಇರುವೆ. Ant likes to eat sugar ಅಂದರೆ ಇರುವೆ ಸಕ್ಕರೆ ತಿನ್ನಲು ಇಷ್ಟಪಡುತ್ತದೆ. ಆಂಟ್ ಅತ್ತೆ ಅಥವಾ ಚಿಕ್ಕಮ್ಮ. My aunt has gone out ಅಂದರೆ ನನ್ನ ಚಿಕ್ಕಮ್ಮ ಹೊರಗೆ ಹೋಗಿದ್ದಾರೆ ಅಥವಾ ನನ್ನ ಅತ್ತೆ ಹೊರಗೆ ಹೋಗಿದ್ದಾರೆ.
ಹೇರ್ ಅಂದರೆ ಕೂದಲು, ಹೇರ್ ಅಂದರೆ ಮೊಲ. ಹೇರ್ ಕೂದಲು. She has a long hair ಅಂದರೆ ಅವಳಿಗೆ ಉದ್ದನೆಯ ಕೂದಲು ಇದೆ. ಹೇರ್ ಮೊಲ. The hare is in the burrow ಅಂದರೆ ಮೊಲ ಬಿಲದಲ್ಲಿದೆ. SON ಸನ್ ಅಂದರೆ ಮಗ, SUN ಸನ್ ಅಂದರೆ ಸೂರ್ಯ. ಸನ್ ಮಗ. He has a son ಅಂದರೆ ಅವರಿಗೆ ಮಗ ಇದ್ದಾನೆ. ಸನ್ ಸೂರ್ಯ. The sun rises at 6:30 in the morning ಅಂದರೆ ಬೆಳಗ್ಗೆ 6:30 ಗಂಟೆಗೆ ಸೂರ್ಯೋದಯ. ಏಟ್ ಅಂದರೆ ತಿಂದೆ, ಏಟ್ ಅಂದರೆ ನಂಬರ್. ಏಟ್ ತಿಂದೆ. They ate the chocolates ಅಂದರೆ ಅವರು ಚಾಕ್ಲೇಟ್ಗಳನ್ನು ತಿಂದರು. Eight number. There are eight books on the table ಅಂದರೆ ಕೋಷ್ಟಕದಲ್ಲಿ ಎಂಟು ಪುಸ್ತಕಗಳಿವೆ ಅಥವಾ ಮೇಜಿನ ಮೇಲೆ ಎಂಟು ಪುಸ್ತಕಗಳಿವೆ. ಫ್ಲಾರ್ ಅಂದರೆ ಹಿಟ್ಟು, ಫ್ಲವರ್ ಅಂದರೆ ಹೂ. ಫ್ಲಾರ್ ಹಿಟ್ಟು. The wheat flour is good for health ಅಂದರೆ ಗೋಧಿ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದು. ಫ್ಲವರ್ ಹೂ. The flower is blooming on a plant ಅಂದರೆ ಒಂದು ಗಿಡದಲ್ಲಿ ಹೂ ಅರಳುತ್ತಿದೆ. ಹಿಯರ್ ಅಂದರೆ ಕೇಳು, ಹಿಯರ್ ಅಂದರೆ ಇಲ್ಲಿ. ಹಿಯರ್ ಕೇಳು. I hear some noise ಅಂದರೆ ನನಗೆ ಕೆಲವು ಶಬ್ದ ಕೇಳುತ್ತಿದೆ. ಹಿಯರ್ ಇಲ್ಲಿ. Please come here ಅಂದರೆ ದಯವಿಟ್ಟು ಇಲ್ಲಿ ಬನ್ನಿ. That's all for today. Thanks for watching. Please do subscribe my channel.